ನೋಡಿ, ದುಡ್ಡಿರೋ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ. ಹಾಗಾದ್ರೆ ಉಳಿದವರ ಪಾಡೇನು? ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ಉಳಿದ ಆರೋಪಿಗಳ ಕತೆ ಏನು ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ A5 Nandish ತಾಯಿ ಭಾಗ್ಯಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದುಡ್ಡಿರೋ ದರ್ಶನ್ಗೆ ಜೈಲಲ್ಲಿ ಏನೋ ರಾಜಾತಿಥ್ಯ ಸಿಗ್ತಾ ಇದೆ, ಆದ್ರೆ ಉಳಿದಂತವರ ಪಾಡೇನು, ನಮ್ಮ ಮಕ್ಕಳ ಪಾಡೇನು ಅಂತ ಭಾಗ್ಯಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ಅಳಲು ತೋಡ್ಕೊಂಡಿದ್ದಾರೆ. ಕೊಲೆ ಆರೋಪದಲ್ಲಿ ಜೈಲಿನಲ್ಲಿ ಉಳಿದ ಆರೋಪಿಗಳು ಇದ್ದಾರೆ. ದರ್ಶನ್ ಸೇರಿದಂತೆ ಒಟ್ಟು 17 ಜನ ಆರೋಪಿಗಳಿರುವಂತದ್ದು. ಹಾಗಾದ್ರೆ ಉಳಿದವರ ಕಥೆ ಏನು? ರೇಣುಕಾಸ್ವಾಮಿ ಕೊಲೆ ಕೇಸ್ನ A5 ಆರೋಪಿ ಆಗಿರುವಂತ ನಂದೀಶ್ ಆತನ ತಾಯಿ ಭಾಗ್ಯಮ್ಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇವರಿಗೇನೋ ದುಡ್ಡಿರುತ್ತೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ಲಿ, ಬಟ್ ನಮ್ಮ ಮಕ್ಳ ಕತೆ ಏನು? ನೋಡೋದಕ್ಕೂ ಕೂಡ ತೊಂದರೆ ಆಗುತ್ತೆ, ನೋಡೋದಕ್ಕೂ ಹೋಗೋದಕ್ಕೂ ಆಗ್ತಿರಲ್ಲ, ಇವ್ರಿಗೆ ಅವಕಾಶ ಇರಲ್ಲ. ಆದ್ರೆ ಈ ಒಂದು ಕೊಲೆ ಕೇಸ್ನಲ್ಲಿ ಒಳಗಿರುವಂತ ದರ್ಶನ್ಗೆ ದುಡ್ಡಿರೋದ್ರಿಂದ ಈ ರೀತಿ ರಾಜಾತಿಥ್ಯ ಸಿಗ್ತಾ ಇದೆ, ನಾವು ಬಡವರು ಏನ್ ಮಾಡೋದು ಅಂತ ಭಾಗ್ಯಮ್ಮ ಪ್ರಶ್ನೆ ಮಾಡಿದ್ದಾರೆ. ಈವರೆಗೂ ಕೂಡ ನಮ್ಮ ಮಗನನ್ನ ದರ್ಶನ್ ಭೇಟಿ ಮಾಡಿಲ್ಲ, ಮಾತನಾಡ್ಸಿಲ್ಲ, ಮಗನಿಗೆ ಬೇಲ್ ಕೊಟ್ಟು ಅವರೇ ಬಿಡಿಸ್ಕೊಂಡ್ ಬರ್ಬೇಕು ಹಂಗ್ ನೋಡಿದ್ರೆ. ಯಾಕೆಂದ್ರೆ ಅವ್ರು ಕೊಲೆ ಮಾಡಿರೋ ಕೇಸ್ನಲ್ಲಿ ಈಗ ನಂದೀಶ್ ಕೂಡ ಜೈಲಿನಲ್ಲಿರುವಂಥದ್ದು, ಇವರು ಕೂಡ ಭಾಗಿಯಾಗಿ ನಾವು ಕೂಲಿ ಮಾಡೋರು, ಅಷ್ಟೊಂದು ದುಡ್ಡು ಎಲ್ಲಿಂದ ತರಬೇಕು ಅಂತ ಭಾಗ್ಯಮ್ಮ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಮನೆಗೆ ದರ್ಶನ್ ಕಡೆಯವ್ರು ಯಾರೂ ಕೂಡ ಬಂದಿಲ್ಲ, ಮಾತನಾಡ್ಸಿಲ್ಲ, ಆದ್ರೆ ಜೈಲಿನಿಂದ ಬಿಡಿಸ್ಕೊಂಡು ಬರ್ತಾರೆ ಅನ್ನುವಂಥ ನಂಬಿಕೆಯನ್ನ ನಾವು ಇಟ್ಕೊಂಡು ಕಾಯ್ತಿದ್ದೇವೆ. ಜೈಲಿನಲ್ಲಿ ಏನಾಗ್ತಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ 10 ನಿಮಿಷ ನೋಡೋದಕ್ಕೂ ನಮ್ಮನ್ನು ಬಿಡಲ್ಲ ಸ್ವಾಮಿ, ಆದ್ರೆ ದರ್ಶನ್ ಅವ್ರಿಗೆ ಮಾತ್ರ ರಾಜಾತಿಥ್ಯ ನಡೀತಿದೆ, ನಮ್ಮ ಮಕ್ಳ ಕತೆ ಏನು, ನಮ್ಮ ಮಕ್ಳ ಗೋಳ್ ಕೇಳೋರು ಯಾರು ಅಂತ A5 ಆರೋಪಿಯಾಗಿರುವಂತ ನಂದೀಶ್ ತಾಯಿ ಭಾಗ್ಯಮ್ಮ ಮಾತನಾಡಿದ್ದಾರೆ.
ಏನು ಚೆಂದ ಸರ್ ಅದು ನೋಡೋಕ್ಕೂ ನಮಗೆ ಬೇಜಾರು, ಹಿಂಗಿದ್ದು ಹಿಂಗೆ ಆಯ್ತಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಬಿಟ್ಟರೆ ನಿನಗೇನು ಗೊತ್ತಿಲ್ಲ ಸರ್.
ಹೋಗಿದ್ರಾ?
ಹೋಗಿದ್ದೆ ಸರ್, ಒಂದೇ ಸರಿ ನಾವು ಹೋಗಿದ್ದು. 15 ದಿನಕ್ಕೆ ವಾರಕ್ಕೆ ಹೋಯ್ತಾ ಇರ್ತಾರೆ ಸರ್.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಸರ್. ಅಲ್ಲಿ ಏನು ಆಯ್ತದೆ ಅಂತೂ ಗೊತ್ತಿಲ್ಲ ಸರ್.
ಹ್ಮ್. ಏನು ಲಾಯರ್ ಇಟ್ಟಿದ್ರಂತ, ಏನು ಕತೆ?
ಏನೂ ಗೊತ್ತಿಲ್ಲ ಸರ್ ನನಗೆ.
ಹ್ಮ್
ಅದೇನು ಅಂತ ಗೊತ್ತಿಲ್ಲ ನನಗೆ. ಅದು ಏನು ಮಾತಾಡ್ತಾರೆ ಅಂತೂ ನಂಗೆ ಅರ್ಥ ಆಗೋದಿಲ್ಲ ಸರ್.
ಹ್ಮ್.
ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಗೊತ್ತಿಲ್ಲ.
ಹೋಗ್ಲಿ, ದರ್ಶನ್ ಯಾವ ನೋಡೋಕೆ ಏನಾರು ಅವಕಾಶ ಸಿಕ್ಕಂತ ಅವ್ರಿಗಾರುವೆ ಅಂತ?
ಇಲ್ಲ ಸರ್, ಇಲ್ಲ ಸರ್, ಗೊತ್ತಿಲ್ಲ ಸರ್.
ಅವ್ರಿಗೂ ಸಿಕ್ಕಲ್ವಂತ?
ಅವರು ಕೂಡ್ತಾರೆ ಸರ್, ಅವ್ರನ್ನ ಕೂಡೋದು ನಿಜವೇ ಸರ್, ಅವರು ಕೂಡೋದು ನಿಜ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅವರೆಲ್ಲ ಚೆನ್ನಾಗಿದ್ದಾರೆ ಜೈಲಲ್ಲಿ.
ಹ್ಮ್. ಜೈಲು.
ಅವರು ದುಡ್ಡಿದೆ, ಹಣ ಇದೆ, ಚೆನ್ನಾಗಿದ್ದಾರೆ. ನಮ್ಮ ಬಡವ್ರು ಏನು ಮಾಡೋದು ಸರ್?
ಹ್ಮ್
ಅವರು ಚೆನ್ನಾಗಿದ್ದಾರೋ ಏನು ಮಾಡಿದಾರೋ ನಮ್ಗೇನು ಗೊತ್ತು ಸರ್ ಒಳಗಡೆ.
ಹ್ಮ್
ನೀವು ಹೇಗೆ ಬಂದು ಕೇಳಿದ್ದೀರಿ, ನಾವು ಹೇಳಿದ್ದೀವಿ ಅಷ್ಟೇ.
ನಿಮ್ಮ ಮಗನ ಹೆಂಗೆ ನೋಡ್ಕೊತಿದಾರಂತೆ?
ಗೊತ್ತಿಲ್ಲ ಸರ್
ಅಲ್ಲ, ನೀವು ಜೈಲ್ಗೆ ಹೋಗಿದ್ರಲ್ಲ ಅವತ್ತು ಕೇಳಿದ್ರಲ್ಲ.
ನನಗೇನು ಕೇಳಿಸಲ್ಲ ಸರ್. ಎಲ್ಲ ಫೋನಲ್ಲಿ ಮಾತಾಡೋದು, ಗ್ಲಾಸ್ ಫಿಟ್ಟಿಂಗು ಕೇಳಿಸಲ್ಲ ಸರ್ ನನಗೆ.
ಹ್ಮ್.
ಅಷ್ಟು ಬಿಟ್ಟರೆ ನನಗೆ ಇನ್ನೇನು ನೋಡಿದೆ, ಅತ್ತೆ ಬಂದೆ ಅಷ್ಟೆ.
ಈಗ ಲಾಯರ್ ಕತೆ ಏನು ಬರೋದ್ ಕತೆ ಏನಾದರೂ ಆಯ್ತದ?
ಅವರೇ ಬಿಡ್ಸ್ಕೊಬರಲಿ ಸರ್. ನಮ್ಮ ಹತ್ರ ಎಲ್ಲಿದೆ ಸರ್ ಅಷ್ಟು ಹಣ ಕಟ್ಟಿ ಖರ್ಚು ಮಾಡೋಕ್ಕೆ ನಾವು?
ಹ್ಞೂ ಹ್ಞೂ
ಎಲ್ಲಿದೆ? ಒತ್ತಾರೆ ಇದ್ದರೆ ಗೇಯಬೇಕು, ಈಗ ಉಣ್ಬೇಕು. ನೋಡಿ, ಈಗ ಅಜ್ಜಿಗೆ ಹುಷಾರಿಲ್ಲ ಅಂತ ನೋಡೋಕೆ ಬಂದು ಇಲ್ಲೇ ಕುಂತ್ಕಂಡೆ.
ಹ್ಞೂ
ಇನ್ನೇನು ಮಾಡೋದು ಸರ್? ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ. ಅವರೇ ಬಿಡ್ಸ್ಕೊಬರಲಿ.
ಹೇಳಿದಾರ ಬಿಡಿಸ್ತೀರಿ ಅಂತ ಏನಾದ್ರು?
ನಮಗೆ ಸಿಕ್ಕಿಲ್ಲ ಸರ್. ನಾವು ನಿನ್ನೆ ಅನ್ಕೊಂಡಿರೋದು ಸರ್.
ಹ್ಞೂ
ಲಕ್ಷಾನುಗಟ್ಲೆ ಎಲ್ಲಿ ಮಡಗಿದವು ಸರ್ ನಾವು ಬಿಡ್ಸೋಕ್ಕೆ?
ಹ್ಞೂ
ನಿಮ್ಮ ಕಂಡಂಗೆ ಗೇಯೋರು ನಾವು, ಎಲ್ಲಿ ಮಡಗಿದವು? ಅವರೇ ಬಿಡ್ಸ್ಕೊಬರಲಿ.
ಅವ್ರ ಕಡೆಯವ್ರು ಏನಾದ್ರು ಬಂದು ಭೇಟಿ ಆಗಿದ್ರೆ ಏನಾದ್ರು ಮಾಡಿದ್ರಾ?
ಇಲ್ಲ ಸರ್, ಇಲ್ಲ ಸರ್, ಯಾರೂ ಇಲ್ಲ ಸರ್, ಬಂದಿಲ್ಲ ಸರ್,
ಇದುವರೆಗೂ ಯಾರೂ ಬಂದಿಲ್ಲ. ಹ್ಞೂ ಹ್ಞೂ
ಬಂದಿಲ್ಲ. ಇಲ್ಲದೆ ಇರೋದೆಲ್ಲ ಹೇಳ್ಬೇಡ್ದು, ಬಂದಿಲ್ಲ ಸರ್.
ಹ್ಞೂ ಈಗ ಒಂದು ಲೆಕ್ಕದಲ್ಲಿ ಅವರಿಂದ ಜೈಲಿಗೆ ಹೋಗೋರೆ, ಬಟ್ ಈಗ ಹೆಂಗಾಗಿದೆ ಅಂದ್ರೆ
ಅವರೇ ಬಿಡ್ಸ್ಕೊಬರಲಿ ಸರ್. ನಮ್ಮ ಹತ್ರ ಅಷ್ಟು ಹಣ ಕೊಟ್ಟು ಬಿಡ್ಸ್ಕೊಬರೋಕೆ ನಮ್ಮ ಕೈಲಿ ಆಗೋದಿಲ್ಲ.
ಹ್ಞೂ
ಲಕ್ಷಾನುಗಟ್ಲೆ ಎಲ್ಲಿ ತರಮ ಸರ್? ಕೂಲಿ ಮಾಡ್ಕೊಂಡವ್ರು ನಾವು.
ಹ್ಞೂ
ಅಷ್ಟು ಬಿಟ್ಟರೆ ನಮ್ಗೆ ಇನ್ನೇನು ಗೊತ್ತಿಲ್ಲ ಸರ್. ಅವರೇ ಬಿಡ್ಸ್ಕೊಬರಲಿ. ಅದು ನಂಬಿಕೆ ಇಟ್ಕೊಂಡಿದ್ದೀವಿ, ಬಿಡ್ಸ್ಕೊ ಬರ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೀವಿ ನಾವು. ಅವ್ರು ಏನು ಬಂದೂ ಇಲ್ಲ ನಮ್ಮ ಹತ್ರ, ಅವ್ರು ನೋಡೂ ಇಲ್ಲ ನಾವು.
ಹ್ಞೂ ಹ್ಞೂ ಈಗ ದುಡ್ಡಿರೋರ್ಗಾದ್ರೆ ಒಂಥರ, ದುಡ್ಡಿಲ್ಲದೆ ಹೋದವ್ರಿಗಾದ್ರೆ ಒಂಥರ. ಜೈಲಲ್ಲಿ ಅದು ನೋಡಿದ್ರೆ ಬೇಸರ ಆಯ್ತದ, ಬಡವ್ರ ಮಕ್ಳಿಗೆ ಬಡವ್ರ ಕಷ್ಟನೇ.
ಬಡವ್ರ ಮಕ್ಕಳು ಅಂದ್ರೆ ಕಷ್ಟನೇ ಅಲ್ವೇ ಸರ್? ಅವರೇ ಕರ್ಕೊಬರಲಿ, ಅವರೇ ಬಿಡ್ಸ್ಕೊಬಂದು ಕೊಡಲಿ ಸರ್. ನಮ್ಗೆ ಅಷ್ಟು ಹಣ ಅಂತೂ ಇಲ್ಲ.
ಹ್ಞೂ
ಒತ್ತಾರೆ ಇದ್ರೆ ನಾವು ಗೇಯ್ದು ಹೆಂಗಪ್ಪ ಅಂದ್ಬಿಟ್ರೆ ಅಷ್ಟು ಹಣ ಅಂತೂ ನಮ್ಮ ಹತ್ರ ಇಲ್ಲ ಸರ್. ಅವರೇ ಬಿಡ್ಸ್ಕೊಂಬಂದು ಕೊಡಲಿ. ನಾವು ಅನ್ಕೊಂಡಿದ್ದೀವಿ ಅವರೇ ಬಿಡ್ಸ್ಕೊಬಂದು ಕೊಡಲಿ ಅಂತ.
ಹ್ಞೂ
ಅವ್ರಂತೂ ನಮ್ಮನ್ನು ಯಾರೂ ಭೇಟಿ ಮಾಡಿಲ್ಲ ಸರ್.
ಅಲ್ಲಿ ನಿಮ್ಮ ಮಗ ದರ್ಶನ್ ಥರ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ರೆ ಏನಾದ್ರು ಅಂತ ಹೇಳಿ.
ನಾವು ಅನ್ಕೊಂಡಿಲ್ಲ ಸರ್. ನಾನು ನೋಡೋಕೆ ಬಿಡ್ತಾರ ಸರ್ ಒಳಗೆ?
ಅಲ್ಲ, ನಿಮ್ಮ ಮನಸ್ಸಲ್ಲಿ ಹೆಂಗಂತ
ಏನೂ ಅನ್ಕೊಂಡಿಲ್ಲ ಸರ್ ನಾವು.
ಹ್ಞೂ
ಅಂದರೆ ಏನು ಫೆಸಿಲಿಟಿ?
ಅವ್ರು ಕರ್ಕೊಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ನಾನು.
ಹ್ಞೂ
ಈಗ ಲಕ್ಷಾನುಗಟ್ಲೆ ನಾನು ಎಲ್ಲಿಂದ ತರನ್ ಸರ್?
ಹ್ಞೂ
ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾಹಿತಿ ಕೊಡೋಕ್ಕಾಗೋದಿಲ್ಲ ಸರ್.
ಹ್ಞೂ
ಇನ್ನೇನು ಮನೇನ ಇವಾಗ ಬಂದ್ರಿ, ಇಲ್ಲಿ ಮನೆ ಇರೋದಕ್ಕೆ ಸೇರ್ಕೊಂಡ್ರಿ, ನಾನು ಒಳಗೆ ಕೊಡ್ತಾರೆ ಅವರು ಏನು ಅಂತ ಕೇಳಕ್ಕೆ ಬಿಡ್ತಾರಾ?
ಹ್ಞೂ ಹ್ಞೂ
ಅರ್ಧ ಗಂಟೆನೂ ಬಿಡೋದಿಲ್ಲ ಒಳಗಡೆ.
ಹ್ಞೂ
ಒಂದು 10 ನಿಮಿಷ ಇಲ್ಲಿ ಹೋಗಿ ನಿಂತ್ಕೊಂಡೇಟ್ಗೆ ಬನ್ನಿರಿ ಬನ್ನಿರಿ ಅಂತಾರೆ. ನಾವೇನು ಅಂತ ಕೇಳಮ ಸರ್?
ಹ್ಞೂ ದಿನಗಟ್ಟಲೆ ಕಾಯಬೇಕು.
ಕಾಯಬೇಕು ಸರ್.
ಹ್ಞೂ ದಿನಗಟ್ಟಲೆ ಹೋದ್ರೆ
ಒಂದು ಸುಮಾರು ಹೊತ್ತು ಕಾಯ್ಬೇಕು ಸರ್.
ಹೋಗಿ ಭೇಟಿ ಮಾಡೋಕ್ಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಗೊತ್ತಿಲ್ಲ ಸರ್. ಅಷ್ಟು ಹಣ ಎಲ್ಲ ತಂದು ನಾನು ಎಲ್ಲಿ ತಂದು ಕಟ್ಟೆನು ಸರ್? ನೀವು ಕಂಡಂಗೆ ಕೂಲಿ ಮಾಡೋದುಂಟು ನಾವು. ಅವ್ರು ಕರ್ಕೊಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ನನ್ನ ಮನಸ್ಫೂರ್ತಿ. ಅವ್ರು ಬಂದು ನಮ್ಮನ್ನ ಯಾರೂ ಭೇಟಿ ಮಾಡಿಲ್ಲ.
ಈಗ ನೀವು ದರ್ಶನ್ ಟಿವಿಲೆಲ್ಲ ನೋಡಿರ್ತೀರಿ ಅಲ್ಲ?
ನಾನೇನು ನೋಡಲ್ಲ ಸರ್. ನನ್ಗಳೇ ಜಾಸ್ತಿ ಹೊರ್ತು ನಾನೇನು ನೋಡೋದಿಲ್ಲ.
ಈಗ ಅವರು ಟೀ ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಆರಾಮಾಗವ್ರೆ.
ನಾನು ನೋಡಿಲ್ಲ ಸರ್, ನಾನು ನೋಡಿಲ್ಲ.
ಹ್ಞೂ
ನಾನು ನೋಡಿದ್ರೆ ಟೆನ್ಷನ್, ನೀವು ಕಂಡಂಗೆ ನಂಗೆ ಟೆನ್ಷನ್ ಜಾಸ್ತಿ ಆಗೋಯ್ತು ಸರ್. ಏನು ಚೆಂದ ಸರ್ ಅದು ನೋಡೋಕ್ಕೂ, ನಮಗೆ ಬೇಜಾರು.
ಹ್ಞೂ.